ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ Shilpa Aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡೋಣ ಬರ್ರಿ Veg Biryani ರೀ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ ಬರ್ರಿ. ಫಸ್ಟ್ ಒಂದು ಬುಗಾನ್ಯಾಗ ನೀರು ಕುದಿಯಾಕ ಇಟ್ಕೊಂಡು ಅದ್ರೊಳಗೆ ಸಾಲ್ಟ ಮತ್ತು ಮಸಾಲೆಗಳು ಎಲ್ಲನೂ ಹಾಕೊಂಡ್ರಿ. ಮಸಾಲೆಗಳು ಅಂದ್ರೆ ಜೀರಿಗೆ ಮತ್ತು ತೇಜ್ ಪತ್ತ, ಲವಂಗ, ದಾಲ್ಚಿನ್ನಿ, ಮೆಣಸಿನ್ಕಾಳು, ಏಲಕ್ಕಿ ಹಾಕಿ ಎಲ್ಲನೂ ನೀರಿನ್ಯಾಗ ಕುದಿಯಾಕ ಇಡ್ಬೇಕ್ರಿ. ಈ ಥರ ಎಲ್ಲನೂ ನೀರಿನ್ಯಾಗ ಕುದಿಸ್ಕೋಬೇಕ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೊತ ಕುದಿಯಾಕ ಬಿಟ್ರೆ ಹಂಗೆ ಒಂದು ಸ್ವಲ್ಪ. ಆಮೇಲೆ ನೆಕ್ಸ್ಟ್ ಈಗ ನೀರು ಈ ಥರ ಕುದಿಯಾಕತ್ಮ್ಯಾಗ ಅದಕ್ಕೆ ಈಗ ಅಕ್ಕಿ ಹಾಕೊಂಡ ಒಂದು 80% ತನಕ ಕುದಿಸ್ಕೋಬೇಕ್ರಿ. ಈಗ ಅಕ್ಕಿನ biriyani ಅಕ್ಕಿ ತಗೋರಿ, ರೈಸ್ ಮಸ್ತ್ ಆಗ್ತೈತಿ ನಿಮ್ಗೆ. Veg Biryani ಭಾರಿ ಆಗ್ತೈತೆ ರೀ biriyani ಅಕ್ಕಿ ತೊಗೊಂಡ್ರಂದ್ರೆ. ಈ ಥರ ಕುದಿಯಾಕ ಇಟ್ಟು ರೀ. ಒಂದು ಕುದಿತ್ನ್ಯಾಗ ಒಂದು 2 ಸ್ಪೂನ್ ಆಯಿಲ್ ಹಾಕಿ ಬಿಡೋದ್ರಿ. ಈಗ ಅದ್ರ ಮ್ಯಾಗ ಸ್ಮೆಲ್ ಅಂತೂ ಘಮ್ ಅನ್ನತೈತ್ರಿ. ಈಗ ರೈಸ್ ಎಲ್ಲ ಅದು ರೆಡಿ ಆಗೋತನ. ಈಗ ನೆಕ್ಸ್ಟ್ ಅದಕ್ಕೆ ಏನೇನು ಬೇಕಂತ ಹೇಳಿ ಮುಂದಿಂದ ಪ್ರೊಸೀಜರ್ ನೋಡೋಣ ಬರ್ರಿ. ನೆಕ್ಸ್ಟ್ ಈಗ ಒಂದು ಕಡಾಯಿ ಒಳಗೆ ಒಂದು 2-3 ಸ್ಪೂನ ಆಯಿಲ್ ಹಾಕ್ಕೊಂಡ ಈಗ ಒಂದು 3 ಉಳ್ಳಾಗಡ್ಡಿನ ಎಲ್ಲನೂ ಸಣ್ಣಂಗೆ ಉದ್ದ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಎಲ್ಲನೂ ಫ್ರೈ ಮಾಡ್ಕೊಂಡ್ರಿ. ಈ ಥರ ಫ್ರೈ ಮಾಡ್ಕೋರಿ ಎಲ್ಲನೂ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಫುಲ್ ಅವು ಕುರ್ಕುರು ಆಗ್ಬೇಕ್ರಿ ಎಲ್ಲನೂ. ಒಂದು ಸ್ವಲ್ಪ ಟೈಮ್ ಭಾಳ ಬೇಕ್ರಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳಕ್ಕೆ. ಈ ಕಡೆ ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊತ ರೈಸ್ನು ರೆಡಿ ಆಯ್ತು ನೋಡ್ರಿ. ಒಂದು 80% ರೈಸ್ ಈ ಥರ ಬಾಯ್ಲ್ ಮಾಡ್ಕೋಬೇಕ್ರಿ. ರೈಸ್ ವಾಸ ಅಂತೂ ಘಮ್ ಅಂತ ಆಯ್ತು ನೋಡ್ರಿ. ರೈಸ್ ವಾಸ ಮಸ್ತ್ ಆಗೈತೆ ರೈಸ್. ಈಗ ಈ ಥರ ಉಳ್ಳಾಗಡ್ಡಿ ಎಲ್ಲನೂ ಫ್ರೈ ಮಾಡ್ಕೊಂಡು ತಕ್ಕೋಬೇಕ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನೂ ಜಾಸ್ತಿ ಹತ್ತೈತಿ ಮತ್ತು ಟೈಮು ಒಂದು ಸ್ವಲ್ಪ ಜಾಸ್ತಿ ಬೇಕ್ರಿ ಅದಕ್ಕೆ ಫ್ರೈ ಮಾಡ್ಕೊಳಕ್ಕೆ. ಈ ಥರ ಉಳ್ಳಾಗಡ್ಡಿನೂ ಎಲ್ಲನೂ ಫ್ರೈ ಮಾಡ್ಕೊಂಡು ತಕ್ಕೊಂಡು ಇಟ್ಕೊಂಡ್ರಿ ಇವನ್ನೆಲ್ಲ ಉಳ್ಳಾಗಡ್ಡಿ. ಈಗ ನೆಕ್ಸ್ಟ್ ರೀ ಒಂದು ಕಡಾಯಿ ಒಳಗೆ ಒಂದು 4 ಸ್ಪೂನ ಆಯಿಲ್ ಹಾಕ್ಕೊಂಡು ನೆಕ್ಸ್ಟ್ ಈಗ ಜೀರಿಗೆ ಹಾಕೊಂಡು ಬರ್ರಿ. ಜೀರಿಗೆ ಒಂದು ಸ್ವಲ್ಪ ಹಾಕೋರಿ. ಆಮೇಲೆ ನೆಕ್ಸ್ಟ್ ಸಾಸಿವೆ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ಹಾಕೋರಿ. ಹಿಂಗೆ ಹಾಕೊಂಡ್ಮ್ಯಾಗ ನೆಕ್ಸ್ಟ್ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕ್ಕೊಂಡು ಆಮೇಲೆ ಕರಿಬೇವು ಹಾಕ್ಕೊಂಡ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೋರಿ. ಈಗ ಮಿಕ್ಸ್ ಮಾಡ್ಕೊತ ಹಂಗೆ ಫ್ರೈ ಮಾಡ್ಕೊರಿ ಎಲ್ಲನೂ ಒಂದು ಸ್ವಲ್ಪ ಕೆಂಪು ಕಲರ್ ಬರುತ್ತನ. ನೆಕ್ಸ್ಟ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತು ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಈಗ ಮಿಕ್ಸ್ ಮಾಡ್ಕೊಂಡ ಫ್ರೈ ಮಾಡಿರಿ. ಆಮೇಲೆ ನೆಕ್ಸ್ಟ್ ಕಸೂರಿ ಮೆತ್ತೆ ಹಾಕೊಂಡ್ರಿ. ಒಂದೆರಡು ಸ್ಪೂನ ಕಸೂರಿ ಮೆತ್ತೆ ಹಾಕ್ಕೊಂಡು ಮತ್ತೆಲ್ಲನೂ ಫ್ರೈ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಈಗ ಒಂದು ಎರಡು ಟೊಮೆಟೊ ತೊಗೊಂಡು ಅವನ್ನ ಮಿಕ್ಸರ್ಗೆ ಹಾಕಿ ಪ್ಯೂರಿ ಮಾಡ್ಕೊಂಡು ಇಟ್ಕೊಂಡಿದ್ರಿ, ಅದನ್ನು ಹಾಕಿ ಅದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಅದನ್ನು ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊರಿ. ಈಗ ಎಲ್ಲನೂ ಫ್ರೈ ಮಾಡ್ಕೊರಿ. ಈ ಥರ ಎಲ್ಲನೂ ಫ್ರೈ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಎಲ್ಲನೂ ಮಸ್ತ್ ಬಗ್ಗೆ ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಈಗ ಮಸಾಲೆಗಳು ಏನೇನು ಹಾಕೋದಂತ ಹೇಳ್ತೇನೆ ಬರ್ರಿ ನಿಮ್ಗೆ. ಅರಿಶಿನ, ಕೊತ್ತಂಬರಿ powder, garam masala, biryani masala, red chilli powder, ಕೆಂಪು ಖಾರ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿರಿ. ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಖಾರ ಒಂದು ಸ್ವಲ್ಪ ನೋಡಿ ಹಾಕ್ರಿ, ಜಾಸ್ತಿ ಖಾರ ಆತಂದ್ರೆ ತಿನ್ನಾಕ ಮತ್ತೊಂದು ಸ್ವಲ್ಪ ಖಾರ ಜಾಸ್ತಿ ಆದಂಗೆ ಅನಿಸ್ತೈತೆ ನಿಮ್ಗೆ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಇದನ್ನ ಜಾಸ್ತಿ ಮಾಡಿಬಿಡ್ರಿ, ಮತ್ತು ಹತ್ತಿತ್ತು ತೆಳಗೆ. ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಈಗ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು 3 ಸ್ಪೂನ ಮೊಸರು ಹಾಕೊಂಡ್ರಿ. ಮೊಸರು ಹಾಕಿದ್ವು ಅಂದ್ರೆ ಟೇಸ್ಟ್ ಮಸ್ತ್ ಬರ್ತೈತೆ ರೀ ಬಿರಿಯಾನಿದು. ಮೊಸರು ಹಾಕೊಂಡು ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಈಗ ಇದು ಅಕ್ಕಿ ನೀರು ಇರ್ತೈತ್ರಲ್ಲ, ಅಕ್ಕಿ ನೀರು ಒಂದು 2-3 ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡ್ಕೋದ್ರಿ. ಎಲ್ಲನೂ ಈ ಥರ ಮಸಾಲೆ ಹೆಂಗೆ ಕಾಣತೈತಿ ನೋಡ್ರಿ, ಮಸ್ತ್ ಆಗೈತೆ ಮಸಾಲಾನು, ಮಸ್ತ್ ರೆಡಿ ಆಗೈತೆ. ಅವಾಗ ಏನು ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ, ಅವನ್ನ ಈಗ ಹಾಕೊಂಡು ಬರ್ರಿ. ಅದಕ್ಕೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಈ ಥರ ಬಿಡೋಣ್ರಿ. ಈಗ ನೆಕ್ಸ್ಟ್ ಅವಾಗ ರೈಸ್ ಎಲ್ಲ ರೆಡಿ ಆಗಿತ್ತರಲ್ಲ, ಈ ಥರ ರೈಸ್ ಹಾಕೊಂಡ್ರಿ. ಮತ್ತು ಮಸಾಲ ಮ್ಯಾಗ ಈ ಥರ ಎಲ್ಲನೂ ರೈಸ್ ಹಾಕಿ ಲೇಯರ್ ಬೈ ಲೇಯರ್ ಈ ಥರ ಲೇಯರ್ ಮಾಡ್ಕೋದ್ರಿ. ಕೆಳಗೆ ಮಸಾಲ, ಅದ್ರ ಮ್ಯಾಗ ರೈಸ, ನೆಕ್ಸ್ಟ್ ಈಗ ಮತ್ತು ಉಳ್ಳಾಗಡ್ಡಿ ಹಾಕೋದ್ರಿ.
ಉಳ್ಳಾಗಡ್ಡಿ ಹಾಕ್ಕೊಂಡು ಮತ್ತು ಅದ್ರ ಮ್ಯಾಗ ನೆಕ್ಸ್ಟ್ ಈಗ ರೈಸ್ ಹಾಕೊಂಡ್ರಿ. ಮತ್ತು ಈ ಥರ ರೈಸ್ ಹಾಕೊಂಡ್ರಿ. ರೈಸ್ ಹಾಕೋರಿ ಹಿಂಗೆ. ರೈಸ್ ಹಾಕೊಂಡು ನೆಕ್ಸ್ಟ್ ಮತ್ತು ಉಳ್ಳಾಗಡ್ಡಿ ಹಾಕೊಂಡ್ರಿ. ಉಳ್ಳಾಗಡ್ಡಿ ಹಾಕಿ ಕೊತ್ತಂಬರಿ ಹಾಕಿರಿ. ನೆಕ್ಸ್ಟ್ ಈಗ ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿಡ್ಬೇಕ್ರಿ ಅದನ್ನ. 5 ನಿಮಿಷ ಈ ಥರ ಪ್ಲೇಟ್ ಮುಚ್ಚಿಡೋದ್ರಿ. 5 ನಿಮಿಷ ಆದ್ಮ್ಯಾಗ ಪ್ಲೇಟ್ ತೆಗಿನು ಬರ್ರಿ. ಫೈನಲಿ ನಮ್ದು Veg Biryani ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗೈತ್ರಿ Veg Biryani. ಈ ಥರ ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಆಗ್ತೈತಿ. ಹೋಟೆಲ್ಕಿಂತನೂ ಮಸ್ತ್ ಟೇಸ್ಟ್ ಬರ್ತೈತೆ ರೀ ನಿಮ್ಗೆ ಈ ಥರ ಮನ್ಯಾಗ ಮಾಡಿ ತಿಂದ್ರಂದ್ರೆ. ಮಸ್ತ್ ಆಗೈತೆ ನೋಡ್ರಿ biriyani ಮಾತ್ರ. ನೋಡಿದ ಕೂಡ್ಲೇನ ತಿನ್ಬೇಕಂತ ಅನ್ಸಾಯ್ತ್ರಿ, ಆ ಥರ ಆಗೈತಿ biriyani. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಆಗ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಹೊಸ ಹೊಸ ವೀಡಿಯೋ ನೋಡೋಕೆ ನಿಮ್ಗೆ ಈಸಿ ಆಗ್ತೈತಿ. ಹಿಂಗೆ ಸಪೋರ್ಟ್ ಮಾಡಿರಿ.